Ballari ಯಲ್ಲಿ ಸರ್ಕಾರಿ ಬಸ್ಸೊಂದರಲ್ಲಿ ಭಾರೀ ಹೈಡ್ರಾಮಾ ಕಂಡುಬಂತು. ಮಹಿಳೆಯ ಬ್ಯಾಗ್ನಿಂದ ಕಳ್ಳರು ಚಿನ್ನದ ಒಡವೆಯನ್ನ ಎಗರಿಸಿದ್ದಾರೆ. ದೊಡ್ಡ ಗಲಾಟೆ ಶುರುವಾಯ್ತು ಬಸ್ನಲ್ಲಿ. ಚಾಲಕ ಏನ್ ಮಾಡ್ದ, ಪ್ರಯಾಣಿಕರ ಸಮೇತವಾಗಿ ಬಸ್ ಠಾಣೆಗೆ ಬಸ್ಸನ್ನ ತೆಗೆದುಕೊಂಡು ಬರ್ತಾರೆ. ಮಹಿಳೆಯ ಬ್ಯಾಗ್ನಿಂದ ಸುಮಾರು 9 ತೊಲ ಬಂಗಾರ ಕಳ್ಳತನ ಆಗಿತ್ತು. ಬಸ್ನಲ್ಲಿ ಅಂಬಮ್ಮ ಅನ್ನುವರ, ಅಂಬಮ್ಮ ಅಂತವ್ರ ಹೆಸರು, ಅವರ ಆಭರಣ ಕಳ್ಳತನ ಆಗಿದೆ. ಸರ್ಕಾರಿ ಬಸ್ ಮುನಿರಾಬಾದ್ ತಲುಪ್ತಾ ಇದ್ದಂಗೆ ಘಟನೆ ಆಗುತ್ತೆ. ಬಸ್ ನಿಲ್ಲಿಸಿ ಚಿನ್ನ ಕಳ್ಳತನ ಆಗಿದೆ ಅಂತ ಅಂಬಮ್ಮ ಗಲಾಟೆ ಮಾಡ್ತಾರೆ. ಮಹಿಳೆ ರಾದ್ಧಾಂತ ಹಿನ್ನೆಲೆಯಲ್ಲಿ ಬಸ್ಸನ್ನ ನೇರ ಠಾಣೆಗೆ ತರ್ತಾನೆ ಚಾಲಕ. ಹೊಸಪೇಟೆ ನಗರ ಠಾಣೆಗೆ ಬಸ್ಸನ್ನ ತೆಗೆದುಕೊಂಡ್ ಬಂದ್ಬಿಡ್ತಾರೆ. ಠಾಣೆ ಆವರಣದಲ್ಲಿ ಒಬ್ಬೊಬ್ಬರೇ ಪ್ರಯಾಣಿಕರ ತಪಾಸಣೆ ನಡೆಯುತ್ತೆ. ಇನ್ಸ್ಪೆಕ್ಟರ್ ಲಖನ್ ಮಸುಗುಪ್ಪಿ ನೇತೃತ್ವದಲ್ಲಿ ತಪಾಸಣೆ ಆಗುತ್ತೆ. ತಪಾಸಣೆ ನಡೆಸಿದ್ರು ಬಂಗಾರದ ಒಡವೆಗಳು ಪತ್ತೆ ಆಗಿಲ್ಲ. ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣ ದಾಖಲಾಗಿದೆ. ಈಗ ಇದ್ದಿಬ್ರಲ್ಲಿ ಅಥವಾ ಇದ್ಮೂವರಲ್ಲಿ ಕಳ್ಳ ಯಾರು ಅಂತ ಹುಡುಕ್ಬೋದು. ಈಗ ಇದ್ದು 40-50 ಜನದಲ್ಲಿ ಕಳ್ಳ ಯಾರು ಅಂತ ಹುಡ್ಕೋದು ಕಷ್ಟ ಆಗುತ್ತೆ. ಹಿಂಗಾಗಿ ಡ್ರೈವರ್ ಏನ್ ಮಾಡಿದ್ರು, ಓಕೆ ಸ್ವಲ್ಪ ಸೆನ್ಸಿಬಲ್ ಆಗಿ ಬಿಹೇವ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಉಳಿದಂತ ಪ್ರಯಾಣಿಕರಿಗೆ ಭಾರಿ ಸಮಸ್ಯೆ ಆಗಿರ್ಬೋದು. ಬಟ್ ಕಳ್ಳನನ್ನ ಪತ್ತೆ ಹಚ್ಚೋದಕ್ಕೆ ನೇರ ನೇರ ಪೊಲೀಸ್ ಠಾಣೆಗೆ ಕರ್ಕೊಂಡ್ಬರ್ಲಾಗಿದೆ. ಕಳ್ಳ ಎಸ್ಕೇಪ್ ಆಗಿದ್ನೋ ಅಥವಾ ಕದ್ದಂತವನು ಏನಾದರೂ ಆ ಸರವನ್ನ ಏನಾದ್ರು ಬಿಸಾಕ್ಬಿಟ್ಟಿದಾನೋ ಏನು ಅನ್ನೋದು ಇನ್ನೂ ಕೂಡ ಅಸ್ಪಷ್ಟ.